ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದಲ್ಲಿ ಒಂದು ಮುಖ್ಯವಾಗಿರುವಂತಹ ಐದು ಅಂಕದ ಪ್ರಶ್ನೋತ್ತರವನ್ನು ನೋಡುವ. ಪ್ರಶ್ನೆ ದಖ್ಖನ್ ಪ್ರಸ್ಥಭೂಮಿ ಎನ್ನುವಂಥದ್ದು. ದಖ್ಖನ್ ಪ್ರಸ್ಥಭೂಮಿ ಎನ್ನುವಂತಹ ಪ್ರಶ್ನೆಯನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ದಕ್ಕನ್ ಎಂದರೆ ದಕ್ಷಿಣದ ಪಥ ಎನ್ನುವಂಥ ಅರ್ಥ. ದಕ್ಕನ್ ಅಂದರೆ ದಕ್ಷಿಣ ಎಂಬುವಂಥದ್ದು. ಈ ದಕ್ಕನ್ ಭೂಮಿಯು ವಿಂಧ್ಯ ಪರ್ವತ ಶ್ರೇಣಿಗಳ ದಕ್ಷಿಣದಿಂದ ಬಂದು ದಕ್ಷಿಣದಿಂದ ಪೂರ್ವದ ದಕ್ಷಿಣಕ್ಕೆ ಬರುವಂಥದ್ದು. ದಕ್ಕನ್ ಪ್ರಸ್ಥಭೂಮಿಯು ವಿಂಧ್ಯ ಪರ್ವತಗಳ ಶ್ರೇಣಿಗಳಲ್ಲಿ, ಅಲ್ಲಿ ಒಂದು ಪರ್ವತ ಇದೆ, ಅದು ವಿಂಧ್ಯ ಪರ್ವತ. ಆ ವಿಂಧ್ಯ ಪರ್ವತ ಶ್ರೇಣಿಗಳ ದಕ್ಷಿಣದಿಂದ ಬಂದು ಪೂರ್ವ ದಕ್ಷಿಣ ಭಾರತದ ಪ್ರವೇಶವನ್ನು ಒಳಗೊಂಡಿದೆ. ಪೂರ್ವಕ್ಕೆ ಅದು ಬರ್ತದೆ, ದಕ್ಷಿಣದಿಂದ ಪೂರ್ವಕ್ಕೆ ಬರುವಂಥದ್ದು. ವಿದ್ವಾಂಸರ ಪ್ರಕಾರ ದಕ್ಕನ್ ಪ್ರಸ್ಥಭೂಮಿಯು ಹಿಮಾಲಯಕ್ಕಿಂತ ಪ್ರಾಚೀನವಾದುದು. ಅಂದರೆ ದಕ್ಕನ್ ಪ್ರಸ್ಥಭೂಮಿ ಎನ್ನುವಂಥದ್ದಿತ್ತು ಯಾವಾಗ, ಅದು ಪ್ರಾಚೀನ ಕಾಲದಲ್ಲೂ ಇತ್ತು ಅಂತ ವಿದ್ವಾಂಸರು ಕೂಡ ಹೇಳ್ತಾ ಇದ್ದರು. ಹಿಮಾಲಯ ಇರುವುದಕ್ಕಿಂತಲೂ ಮೊದಲು ಅದೊಂದಿತ್ತು, ಹಿಮಾಲಯಕ್ಕಿಂತಲೂ ಪ್ರಾಚೀನವಾಗಿರುವಂಥದ್ದು. ಅಲ್ಲದೆ ಸಿಂಧೂ ಗಂಗಾ ನದಿ ಬಯಲು ಪ್ರದೇಶಗಳಿಗಿಂತಲೂ ಹಳೆಯದು. ಸಿಂಧೂ ಗಂಗಾ ನದಿ ಅನ್ನುವಂಥದ್ದೇ ತುಂಬಾ ಪ್ರಾಚೀನವಾದ ಒಂದು ನದಿ, ಗಂಗಾ ನದಿ, ಸಿಂಧೂ ಗಂಗಾ ನದಿಯಾಗಿರುವಂಥದ್ದು. ಅದಕ್ಕಿಂತಲೂ ಮೊದಲು ಈ ಒಂದು ದಕ್ಕನ್ ಪ್ರಸ್ಥಭೂಮಿ ಎನ್ನುವಂಥದ್ದಿತ್ತು, ಅದು ಅದಕ್ಕೆ ತುಂಬ ಹಳೆಯದಾಗಿರುವಂಥದ್ದು ಅಂತ ವಿವರಿಸುವಂಥದ್ದು. ಇಲ್ಲಿ ಐದು ಅಂಕಕ್ಕೆ ಬಂದಾಗ ನೀವು ಒಂದೂವರೆ ಪುಟದಷ್ಟು ಬರಿಬೇಕು. ಆರಂಭದಲ್ಲಿ ಅದರ ಅರ್ಥವನ್ನು ಬರೀರಿ. ಅಂದರೆ ದಕ್ಕನ್ ಪ್ರಸ್ಥಭೂಮಿ ಎನ್ನುವಂತಹ ಅರ್ಥ ದಕ್ಕನ್ನ ಪಥ, ದಕ್ಷಿಣದ ಪಥ ಎಂಬುವ ಅರ್ಥವನ್ನು ಕೊಡ್ತದೆ ಎನ್ನುವಂಥದ್ದನ್ನು ಬರೀರಿ. ನಂತರ ಈ ದಕ್ಕನ್ ಪ್ರಸ್ಥಭೂಮಿ ಎನ್ನುವಂಥದ್ದು ದಕ್ಷಿಣ ಭೂಮಿಯು ವಿಂಧ್ಯ ಪರ್ವತ ಶ್ರೇಣಿಯಿಂದ ಬಂದಿದೆ, ಅಲ್ಲಿ ದಕ್ಷಿಣದಿಂದ ಬಂದು ನಂತರ ಪೂರ್ವ ದಕ್ಷಿಣಕ್ಕೆ ಅದು ಒಳಗೊಂಡಿದೆ ಎನ್ನುವಂಥದ್ದು. ವಿದ್ವಾಂಸರೆಲ್ಲ ಏನು ಹೇಳ್ತಾ ಇದ್ರು ಅಂದರೆ, ಈ ಒಂದು ದಕ್ಕನ್ ಭೂಮಿ ಎನ್ನುವಂಥದ್ದು, ದಕ್ಕನ್ ಪ್ರಸ್ಥಭೂಮಿ ಎನ್ನುವಂಥದ್ದು ತುಂಬ ಪ್ರಾಚೀನವಾಗಿರುವಂಥದ್ದು, ಹಿಮಾಲಯಕ್ಕಿಂತಲೂ ಪ್ರಾಚೀನವಾಗಿರುವಂಥದ್ದು ಅಂತ ಅವರು ಹೇಳ್ತಾ ಇದ್ದಾರೆ. ಇದು ಈ ಒಂದು ಪ್ರದೇಶ ಸಿಂಧೂ ಗಂಗಾ ನದಿ ಎನ್ನುವಂಥ ಪ್ರದೇಶಕ್ಕಿಂತಲೂ ಹಳೆಯದಾದದ್ದು ಎಂಬುದನ್ನು ಇಲ್ಲಿ ವಿವರಿಸ್ತಾ ಇದ್ದಾರೆ. ಅಲ್ಲದೆ ಈ ಪ್ರದೇಶವು ಇತರ ಎಲ್ಲ ಪ್ರದೇಶಗಳಿಗಿಂತಲೂ ಮೊದಲು ಒಂದು ಜನ ವಾಸ ಮಾಡ್ತಾ ಇದ್ದಂತಹ ಒಂದು ಜಾಗ ಅಂದರೆ ಅದು ದಕ್ಷಿಣ ಪ್ರಸ್ಥಭೂಮಿ. ಜನರು ಅಲ್ಲಿ ವಾಸ ಮಾಡ್ತಾ ಇದ್ದರು. ಆರಂಭದಲ್ಲಿ ಪ್ರಪ್ರಥಮವಾಗಿ ಜನರು ವಾಸ ಮಾಡ್ತಾ ಇದ್ದಂತಹ ಒಂದು ಸ್ಥಳವನ್ನು ದಕ್ಕನ್ ಪ್ರಸ್ಥಭೂಮಿ ಅಂತ ಹೇಳ್ಬೋದು. ಅಲ್ಲಿ ಜನರು ವಾಸ ಮಾಡ್ತಾ ಇದ್ದರು ಅಂತ ಹೇಳ್ತಾರೆ. ಅಲ್ಲದೆ ಈ ಒಂದು ದಕ್ಷಿಣ ಪಥ ಎನ್ನುವಂಥದ್ದು, ಅಂದರೆ ದಕ್ಕನ್ ಪ್ರಸ್ಥಭೂಮಿ ಎನ್ನುವಂಥದ್ದು ನರ್ಮದಾ ಮತ್ತು ತಪ ನದಿಗಳ ಪಶ್ಚಿಮದ ಕಡೆಗೆ ಹರಿದು ಹರಿದು ಹೋಗ್ತದೆ. ಯಾವುದು ಕಡೆಗೆ? ನರ್ಮದಾ ಮತ್ತು ಪ ತಪ ನದಿಗಳ ಒಂದು ಪಶ್ಚಿಮದ ಕಡೆಗೆ ಹರಿದು ಹೋಗ್ತದೆ. ದಕ್ಷಿಣದಿಂದ ಬರ್ತದೆ, ನಂತರ ಪಶ್ಚಿಮ ಕಡೆಗೆ ಅದು ಆ ಒಂದು ನದಿಗಳೆಲ್ಲ ಹರಿದು ಹೋಗುವಂಥದ್ದು. ನಂತರ ಅದನ್ನು ಅರೇಬಿಯ ಸಮುದ್ರಕ್ಕೆ ಸೇರ್ತದೆ ಅಂತ. ಆ ಪ್ರದೇಶದಲ್ಲಿ, ಎಲ್ಲಿ? ದಕ್ಕನ್ ಪ್ರಸ್ಥಭೂಮಿಯಲ್ಲಿ ನರ್ಮದಾ ಮತ್ತು ತಪ ನದಿಗಳಿದ್ದು, ಈ ನರ್ಮದಾ ಮತ್ತು ತಪ ತಪತಿ ನದಿಗಳೇನು ಮಾಡ್ತದೆ? ಪಶ್ಚಿಮ ಕಡೆಯಿಂದ ಹರಿದು ಬರ್ತದೆ. ಅದಾದ ನಂತರ ಅದು ಅರಬ್ಬಿ ಸಮುದ್ರವನ್ನು ಸೇರ್ತದೆ ಎನ್ನುವ ವಿಚಾರವನ್ನು ಹೇಳ್ತಾರೆ. ದಕ್ಕನ್ನ ಇತರೆ ನದಿಗಳು, ಬೇರೆ ಬೇರೆ ನದಿಗಳು ಕೂಡ ಆ ಜಾಗದಲ್ಲಿದ್ದವು. ಮಹಾನದಿ, ಗೋದಾವರಿ, ಕೃಷ್ಣ, ಕಾವೇರಿ ನದಿಗಳು ಕೂಡ ಅಲ್ಲಿ ಹರಿದು ಹೋಗ್ತಾ ಇತ್ತು. ದಕ್ಷಿಣದಲ್ಲಿರುವ ರಾಜ್ಯಗಳ ಜನರು ತಮ್ಮದೇ ನಾಗರಿಕತೆಯ ವಿಸ್ತರಣೆಯನ್ನು ಮಾಡ್ತಾ ಇದ್ದರು. ಈ ಒಂದು ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಮಹಾಕಾವ್ಯಗಳಾದಂತಹ ರಾಮಾಯಣ, ಮಹಾಭಾರತಗಳಲ್ಲಿ ಬರುವಂತಹ ಅಗಸ್ತ್ಯ ಮಹರ್ಷಿಯು ದಕ್ಷಿಣ ಭಾರತಕ್ಕೆ ಬಂದ ಪ್ರಪ್ರಥಮ ಋಷಿಗಳಲ್ಲಿ ಒಬ್ಬರೆಂದು ಹೇಳ್ತಾ ಇದ್ದಾರೆ. ಅಂದರೆ ಈ ಒಂದು ದಕ್ಷಿಣ ಪ್ರಸ್ಥಭೂಮಿಯಲ್ಲಿ ಪ್ರಪ್ರಥಮವಾಗಿ ಜನರು ವಾಸ ಮಾಡ್ತಾ ಇದ್ದಂತಹ ಜಾಗ. ಮಹಾಭಾರತ ರಾಮಾಯಣದಲ್ಲಿ ಬರುವಂತಹ ಅಗಸ್ತ್ಯ ಮಹರ್ಷಿಯವರು ಕೂಡ ಈ ಭಾರತಕ್ಕೆ ಬಂದು ಪ್ರ ಭಾರತಕ್ಕೆ ಆ ಒಂದು ದಕ್ಷಿಣ ಪ್ರಸ್ಥಭೂಮಿಗೆ ಬಂದಂತಹ ಪ್ರಪ್ರಥಮವಾದಂತಹ ಒಬ್ಬರು ಋಷಿಗಳು. ಹಾಗೂ ಅಜ್ ಅಗಸ್ತ್ಯ ಕುಲದ ಕಲ್ಪನೆ ಸಾಮಾನ್ಯವಾಗಿ ತಮಿಳುನಾಡು ಹಾಗೂ ಕರ್ನಾಟಕಗಳಲ್ಲಿ ಬಹು ಜನಪ್ರಿಯವಾಗಿತ್ತು ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಉತ್ತರ ಭಾರತದಲ್ಲಿ ಬೌದ್ಧ ಧರ್ಮವು ಪ್ರಬಲವಾದ ದಕ್ಷಿಣ ಭಾರತವು ಹಿಂದೂ ಧರ್ಮದ ಸುಭದ್ರ ಕೋಟೆಯಾಗಿ ಹೊರಹೊಮ್ಮಿತು. ಉತ್ತರ ಭಾರತದಲ್ಲಿ ಬೌದ್ಧ ಧರ್ಮವು ಪ್ರಬಲವಾದಾಗ ಈ ಒಂದು ದಕ್ಷಿಣ ಪ್ರಸ್ಥಭೂಮಿ ಕೂಡ ಪ್ರಬಲವಾಯಿತು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಯಾರೆಲ್ಲ ಜನಿಸಿದ್ರು ಈ ದಕ್ಕನ್ ಪ್ರಸ್ಥಭೂಮಿಯಲ್ಲಿ? ಮಹಾನ್ ಆಚಾರ್ಯರಾದ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು ಈ ಒಂದು ದಕ್ಷಿಣದ ಪ್ರಸ್ಥಭೂಮಿಯಲ್ಲಿ ಜನಿಸಿ ಉತ್ತರ ಭಾರತವನ್ನೊಳಗೊಂಡಂತೆ ಇಡೀ ಭಾರತವನ್ನೇ ಸುತ್ತಾಡಿದಂತಹ ಒಬ್ಬರು ಅವರು ಸಂತರಾಗಿದ್ದಾರೆ ಅಂತ ವಿವರಿಸಿ. ಇನ್ನು ಭಕ್ತಿ ಚಳುವಳಿ ಜನ್ಮ ತಾಳಿದ್ದು ಎಲ್ಲಿ? ಈ ದಕ್ಷಿಣದ ಭಾರತದಲ್ಲಿ, ಅಂದರೆ ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಈ ಭಕ್ತಿ ಚಳುವಳಿ ಎನ್ನುವಂಥದ್ದು ಜನ್ಮ ತಾಳಿದೆ ಎನ್ನುವಂಥದ್ದನ್ನು ಬರ ಬರೀರಿ. ದಕ್ಷಿಣ ಭಾರತವು ಬಹಳ ಕಾಲದವರೆಗೆ ಮುಸ್ಲಿಮರ ಆಕ್ರಮಣದಿಂದ ಹೊರತಾಗಿದ್ದು, ಹೀಗಾಗಿ ಇಲ್ಲಿಯ ಭೌಗೋಳಿಕ ಲಕ್ಷಣಗಳು ದಕ್ಷಿಣ ಭಾರತವನ್ನು ಇತರೆ ಪ್ರದೇಶಗಳಿಂದ ಬೇರ್ಪಡಿಸಿ ತಮ್ಮದೇ ಆದ ಸಂಸ್ಕೃತಿ, ಧರ್ಮ, ಆಚಾರ ವಿಚಾರಗಳು, ಸಾಮಾಜಿಕ ಆರ್ಥಿಕ ಲಕ್ಷಣಗಳನ್ನು ಕಾಪಾಡಿಕೊಂಡು ಬರಲಿಕ್ಕೆ ಕಾರಣವಾಯಿತು ಅಂತ ಹೇಳ್ಬೋದು. ಅಲ್ಲಿನ ಎಲ್ಲ ನಾಗರಿಕತೆಯಿಂದಾಗಿ ಅಲ್ಲಿನ ಸಂಸ್ಕೃತಿ, ಆಚಾರ ವಿಚಾರಗಳೆಲ್ಲ ಕೂಡ ಉಳಿದುಕೊಳ್ಳಲಿಕ್ಕೆ ಸಾಧ್ಯ ಆಯಿತು. ಇದನ್ನು ನಾವು ದಕ್ಕನ್ ಪ್ರಸ್ಥಭೂಮಿ ಎನ್ನುವಂಥ ವಿಚಾರ ಬಂದಾಗ ವಿವರಿಸ್ತಾ ಹೋಗಬೇಕು. ಅಲ್ಲಿ ಯಾರೆಲ್ಲ ಜನಿಸಿದರು? ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಮಧ್ವಾಚಾರ್ಯರು ಜನಿಸಿ ನಂತರ ಬೇರೆ ಬೇರೆ ಕಡೆಗೆ ಹೋಗಿ ಅವರು ಮತ ಧರ್ಮದ ಬಗ್ಗೆ ಎಲ್ಲ ಹೇಳುವಂಥದ್ದು. ಆ ಸಂತರು ಇಡೀ ಆ ಒಂದು ಜಾಗದಲ್ಲಿ ಜನಿಸಿದರು. ಅಷ್ಟೇ ಅಲ್ಲದೆ ಅಗಸ್ತ್ಯ ಋಷಿ ಅಂತ ಋಷಿ ಅಲ್ಲಿ ಪ್ರಪ್ರಥಮವಾಗಿ ಬಂದಂತಹ ಋಷಿಯವರು ಎನ್ನುವಂಥ ವಿಚಾರಗಳನ್ನೆಲ್ಲ ನಾವು ಈ ದಕ್ಕನ್ ಪ್ರಸ್ಥಭೂಮಿಯಲ್ಲಿ ವಿವರಿಸಬೇಕು ವಿವರಿಸಬೇಕು ಸ್ನೇಹಿತರೆ. ನನ್ನ ವೀಡಿಯೋಸೆಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.